ಅಮೃತೇಶ್ವರ ಮಹಾದ್ವಾರ ಉದ್ಘಾಟಿಸಿದ ಶಾಸಕ ಎನ್ಎಚ್ ಕೋನರಡ್ಡಿ. ಅಗಸಿ ಓಣಿಯಲ್ಲಿರುವ ಶ್ರೀ ಅಮೃತೇಶ್ವರ ದೇವಸ್ಥಾನದ ನೂತನ ಮಹಾದ್ವಾರಕ್ಕೆ ಶಾಸಕ ಎನ್ಎಚ್ ಕೋನರಡ್ಡಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸುಮಾರು 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಮಹಾದ್ವಾರವನ್ನ ದುರಸ್ತಿಗೊಳಿಸಿ ಇಂದು ಲೋಕಾರ್ಪಣೆ ಮಾಡಲಾಗುತ್ತಿರುವುದು ಬಹಳ ಖುಷಿ ಉಂಟು ಮಾಡಿದೆ. ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಕೈಮುಗಿದು ಆಹ್ವಾನ ಮಾಡುತ್ತಿರುವ ಈ ಮಹಾದ್ವಾರದ ಕಾರ್ಯ ಬಹಳ ಅದ್ಭುತವಾಗಿದೆ ಎಂದು ಶಾಸಕ ಎನ್ಎಚ್ ಕೋನರಡ್ಡಿ ಹೇಳಿದರು. ಸ್ಥಳೀಯ ದಾಸೋಹ ಮಠದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿ ಮಾತನಾಡಿ, ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಾರ್ಯಗಳಿಗೆ ಮರಳಿ ಜೀವ ತುಂಬುತ್ತಿರುವ ಶಾಸಕ ಎನ್ಎಚ್ ಕೋನರಡ್ಡಿ ಅವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಇದೇ ವೇಳೆಯಲ್ಲಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಶಾಸಕ ಎನ್ಎಚ್ ಕೋನರಡ್ಡಿ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಿರಣ್ ಕುಮಾರ್ ಪೂಜಾರ್, NKS TV4.
9 ವರ್ಷ ಆಗಿದೆ ಇದನ್ನ, ಇದು ಇನ್ನೂ ಈಗ ಆಗಬಾರ್ದು ಅಂತ ಹೇಳಿದ. ಮತ್ತೊಬ್ಬ ಬಂದ, 10 ವರ್ಷ ಆಗೈತಿ, ಇನ್ನೂ ಮಾಡ್ತಾ ಇಲ್ಲ ಅಂತ. ಕಡೆಗೆ 11ನೇ ವರ್ಷಕ್ಕೆ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥ ಯೋಗವನ್ನ ಅಮೃತೇಶ್ವರ ನಮಗೆ ದಯಮಾಡಿದಾನ. ಅದಕ್ಕೆ ಪೂಜ್ಯರ ನೇತೃತ್ವದಲ್ಲಿ ಇವತ್ತೇನಿದನ್ನ ಉದ್ಘಾಟನೆ ಮಾಡಿವಿ. ಇದೊಂದು ಭಾವೈಕ್ಯತೆ ಕೇಂದ್ರ ಇದ್ದಂಗೆ ಅಣ್ಣಿಗೇರಿ. ನಮ್ಮ ಅಮೃತೇಶ್ವರ ದೇವಸ್ಥಾನ ಇರ್ಬೋದು, ದಾಸೋಹ ಮಠ ಇರ್ಬೋದು, ವಿವಿಧ ದೇವಸ್ಥಾನಗಳಿರ್ಬೋದು, ನಾವೆಲ್ಲರೂ ಕೂಡ ಒಂದು ಅಂತರ್ಮುಖತೆ ಬದುಕ್ತಕ್ಕಂಥ ಒಂದು ನಗರ, ಇದೊಂದು ಮಾದರಿ ನಗರವನ್ನು ಮಾಡ್ಬೇಕಂತಕೊಂಡು ಹೇಳಿ ನಾವು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೀವಿ. ಅದಕ್ಕಿಂತ ಹೆಚ್ಚಾಗಿ ಇದ್ರ ಬೇಡಿಕೆ ಎಷ್ಟಿತ್ತಂದ್ರೆ ನಾ ಯಾವ ಓಣ್ಯಾಗ ಹೋಗಿ ಕುಂಡಿರ್ತಿದ್ದೆ, ಆ ಓಣ್ಯಾಗ ಅಮೃತೇಶ್ವರ ಕಮಾನ ಏನ್ ಮಾಡಿ ಅಂತ ಕೇಳ್ತಿದ್ದ ಒಬ್ಬ. ಅಂತ ಕಮಾನ ಇವತ್ತು ಉದ್ಘಾಟನೆ ಮಾಡೀವಿ. ಅದೊಂದು ನಮ್ಮ ಊರಿಗೇನೆ ಗೌರವ ಬರ್ತಕ್ಕಂಥ ಅಮೃತೇಶ್ವರ ಆಶೀರ್ವಾದ ನಮಗೂ ನಿಮ್ಗೆ ಆಗ್ಲಿ. ನಾಳೆ ಜಾತ್ರೆ ಇದೆ, ಇವತ್ತು ಅಲ್ಲಿ ಪೂಜೆ ಸಲ್ಲಿಸ್ಬೇಕನ್ನೋಂಥ ವಿಷಯದೊಳಗೆ ಇವತ್ತು.